ಒಗತಾನ ಹಿಡ್ಕೋ ಒತ್ತಿ
ಹಾ.
ಅಂದ್ರ ಹರಿದದ ಹಚ್ಚುವ ತೆರದ ಮುಚ್ಚುವ ಅಂತ ನನಗೆ ಗರತಿತ್ತನತ್ತವ.
ಹಾ. ಹಾ. ಕರೆ ಹೇಳ್ತಾನೆ.
ಹರಿದದ ಹಚ್ಚಿದಕಿನೂ ನಾನ, ತೆರದ ಮುಚ್ಚಿದಕಿನೂ ನಾನ, ಗರತಿಯಾಗಿ ನಿತ್ತಕಿನೂ ನಾನ.
ತೆರೆದ. ಹಾ.
ಚಂದ್ರಸೇನ ಕಟ್ಟಿದ ಕೈ ಹಚ್ಚಗರ್ತಿ ದ್ರೌಪದಿ ಕಾಲಿಲೆ ಬಿಚ್ಚಾಳ ಹೆಣ್ಣ.
ಹಚ್ಚಗರ್ತಿ. ಕೈಲಿ ಮುಚ್ಚಿರ ಪಾಪ.
ಕೈಲೇ ಮುಟ್ರ ಪಾಪ ಆಗ್ತತಿ ಅಂತ ಹೇಳಿ ಕಾಲಲ್ಲೇ ಒರೆಸಿ ಬಿಟ್ಟಾಳ.
ಕಾಲೇ. ಎಂತೆಂತವೆಲ್ಲ ಕಾಲು ಬಡ್ಡೆ ಬಿದ್ದು ಹಳ್ಳಿ ಆಡಿ ಹೊಟ್ಟೆ.
ಒದ್ದಾಡಿ ಹೋಗ್ಯಾವ.
ಹಾ.
ಯಾವ್ದು ಹರಿದ ಹಚ್ಚದರಿ, ತೆರೆದದ ಮುಚ್ಚದ? ಇದನ್ನ ಯಾಕೆ ಅನ್ಬೇಕಾಗಿತ್ತು ಗೊತ್ತೇನ್ರಿ?
ಅವಾಗ ಏನು ಗೊತ್ತಿಲ್ಲ ಅದು.
ಹಾ.
ಏನು ಸುಮಾರು ಐತಿ ಮಾಯಾದಾಗ ಬೀಳಬೇಡ್ರಿ ಮಂದಿಗೆ ಪಂತಿ ಹೇಳೋ ನೀವು.
ಮಂದಿಗೆ ಪಂತಿ ಇವ್ ಹೇಳ್ತಾನ ಖರೆ.
ಹಾ.
ಸಣ್ಣದ ಒಂದು ಕಂಟಿ ಮ್ಯಾಗ ಒಂದು ಕೆಂಪು ಸೀರೆ ಒಗದು ನೋಡ್ರಿ ನೀವು.
ಹಾ, ಅಲ್ಲೇ ಇರ್ತಾನೆ ಚಟ.
3 ತಿಂಗಳು ಅಲ್ಲೇ ವಸ್ತಿ ಮಾಡ್ತಾನೆ ನೀವು ಬರೇ ಸೀರೆಗೇನ.
ಹಾ.
ಬರೇ ಒಂದು ಸೀರೆ ನೋಡಿ. ಅದು ಹಿಂದಾಗಿಡ ತೆಗ್ದು ಅದು ಬೇರೆ.
ಹಾ.
ಆದ್ರ ಒಂದು ಮಾತು ಹೇಳೇನ್ರಿಪ್ಪ.
ಏನತ್ತ?
ಹರಿದದ ಹಚ್ಚ ತೆರೆದದ ಮುಚ್ಚತ್ ಹೇಳ್ತಿ ಅಂದ್ರೆ ನಿಮ್ಮ ತೆರ್ಕೊಂಡು ಕೂತವ್ರು ನೀವ, ನಿಮ್ಮನ್ನು ಮುಚ್ಚಿದವ್ರು ನಾವ.
ಹಾ ಹಾ. ಯಾರು? ಹಾ.
ನಿಮ್ಮ ದುರ್ವಾಸ ಋಷಿ ಕೈ ಫರ್ಕೊಂಡು ಹೋಗಿತ್ತಲ್ಲ, ತೆರ್ಕೊಂಡು ಕೂತಿದ್ದ ನೀರಾಗ.
ಹಾ. ಹೋಗಿತ್ತಲ್ಲ. ನೀರಾಗ.
ದ್ರೌಪದ ಸೀರೆ ಕೊಟ್ಟು ಮುಚ್ಚಲಿಲ್ಲೇನ?
ಇವಂದು ಮುಚ್ಚ ಹೋದ.
ಇವಂದ.
ಹಾ.
ಅಲ್ಲ, ತೆರ್ಕೊಂಡು ಕೂತಿದ್ದಿ ನೀರಾಗ, ಸೀರೆ ಕೊಟ್ಟು ನಿನ್ನ ಮುಚ್ಚಾಳಕ್ಕಿ ದ್ರೌಪದ.
ಹಾ. ಖರೆ ಐತಿ. ಹಾ.
ಇನ್ನು ಹರಿದ ಹಚ್ಚಾಳ.
ಯಾರ?
ಯಾವ ಭೀಮ ನೀರದ ಹಣ್ಣು ಹರಿದಿದ್ದ.
ಹಾ. ಹರಿದಿದ್ದ.
ಎಲ್ಲಾರು ತಮ್ಮ ಮಾತು ಹೇಳಿದ ತಕ್ಷಣ ಹಣ್ಣು ಹತ್ಲಾತಿತ್ತು.
ಹತ್ತೆ ಹೋಗಿತ್ತ.
ದ್ರೌಪದನ ಪಾಳೆ ಬತ್ತು.
ಏನಂತ?
ಕೃಷ್ಣ ಹೇಳ್ತಾನ, ಹಾ ತಂಗಿ, ನಿನ್ನ ಕಷ್ಟ ಬಂದಾಗ ಏನ್ರಿ ಅಂದಿದ್ದೆ ಅಂದ್ರೆ ಅದನ್ನ ಹೇಳ, ನಿನ್ನ ಪ್ರತಿಜ್ಞೆ ಮಾಡ, ನಿನ್ನ ಮಾತು ಹೇಳ, ಮನಸ್ಸು ಹಸನಿಟ್ಟು ಪ್ರತಿಜ್ಞೆ ಮಾಡಂದಾಗ ಅವಾಗ ಹೇಳ್ತಾಳ.
ಹಾ. ಹಾ. ನೀನು ಪ್ರತಿಜ್ಞೆ ಮಾಡ. ಹಾ. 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 ಹಾ ಹಾ.
ಯಾಕ ಮಾತು ಹೇಳ್ಬೇಕಾಗಿತ್ತು ಅದ್ರ ತಳ ಬೇರೆ ಐತಿ.
ಬ್ಯಾರೆ ಐತಿ.
ಯಾವ ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ಇವ್ರು ಎಲ್ಲರ್ಕಿಂತ ದೊಡ್ಡ ಇದ್ದ ಕರ್ಣ, ದೊಡ್ಡ ಮಗ ಅವನ.
ಹಾ. ಇವ್ರಿಗಿಂತ ಕರ್ಣ.
ಕುಂತಿ ಪುತ್ರ ಕರ್ಣ ಹುಟ್ಟಿದವ.
ಮೊದಲೇ ಹುಟ್ಟಿ ನಾವು. ಅದಕ್ಕ.
ಅವ ಇವ್ರಕ್ಕಿಂತ ದೊಡ್ಡವ, ಇವ್ರ ಸಂಬಂಧಿಕದಾನ ಅಂತ ಹೇಳಿ ತೋರಿಸಿ ಕೊಡಬೇಕಾಗಿತ್ತ.
ಹಾ. ಹಾ. ಹಾ.
ಅದ್ರ ಸಂಬಂಧ ಆ ಮಾತಕ್ಕಿಗೆ ನುಡಿಬೇಕಾಗಿತ್ತ.
ಖರೆ ಐತ್ಲ.
ಅದಕ್ಕೆ ಹೇಳ್ತಾಳೆ, ದುಷ್ಟ ದುಶ್ಯಾಸನ ಕೂಡಿದಂಥ ಸಭಾದೊಳಗೆ ನನ್ನ ಸೀರೆ ಸೆಳೆಯುವಾಗ 5 ಮಂದಿ ಗಂಡ್ರಿದ್ರು ಏನ, ಒಬ್ಬರು ನಾನು ಬಿಡಿಸ್ಕೋಲಿಲ್ಲ.
ಏನತ್ತ? ಹಾ. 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 ಹಾ.
ಅವಾಗ ಒಂದು ಮಾತಂದನಿ ಅಂದಳಕಿ,
ಏನ?
ಇವ್ರ 5 ಮಂದಿ ಜಾಗದಾಗ ಜೋರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಿನಕ ಅಂದನಿ, ಸೀಳಿ ಒಗಿತಿದ್ದ ತಿಟ್ಟು ಅಂದನಿ ಅಣ್ಣ ಅಂದಳು.
ಹಾ. ಕರ್ಣ ಇತ್ತಂದ್ರ ಸೀರೆ ಒಗಿತಿದ್ದ. ಹಾ ಹಾ.
ಉರ್ಪಾಟಿ ತುಂಬ ಹೋಗಿ ಹತ್ತಿ ಬಿಡ್ತ ನೀಲದಣ್ಣ.
ಪೈಲತ್ ತುಂಬ ತೆಳಗಾಗೈತಿ.
ಪೈಲದ ತುಂಬ ತೆಳಗಾತು, ಮತ್ತೊಂದು ತುಂಬ ತಯಾರಾತಲ್ಲಿ ಮ್ಯಾಗ ಹೋಗಿ ಹತ್ತಿ.
ಹಾ. ನೀರಿಗೆ ನೀರ್ಲಕಾಯಿ.
ಸದಕ್ಕ ಎರಡು ತುಂಬದಾವ ಅದಕ್ಕ, ಈ ಕಡೆ ಒಂದೈತಿ, ಆ ಕಡೆ ಒಂದೈತಿ.
ಏನಾದ್ರೂ ಯಾರು ತುಂಬದ. ಆಕೆ ಖೂನ್ ಉಳಿದ.
ಆಕಿ ಕೋನ ಉಳಿಲತ್ ಹಚ್ಚಬೇಕಾಗೈತಿ.
ಹಚ್ಚಾಳ.
ಇವನ್ದಾಗದ್ ಹಂಗಿಲ್ರಿ,
ಹರಿದ 10,000 ನಾವ, ತೆರೆದದ ಮುಚ್ಚಾವರು ನಾವ.
ನೀ ಏನ್ರಿ ಮಾಡಿದ್ದೆ ಅಂದ್ರೆ ಹೇಳು.
ಇವ ಇಲ್ಲಿ ಮರಿ ತರ್ಕೊಂಡು
ಒಟ್ಟ ಅವನ ಲೆಕ್ಕಲೆ ಹಂಗ ಹೆಣ್ತಿ ಸುಮಾರು.
ಹಾ.
ಗಂಡ ದೊಡ್ಡವ.
ದೊಡ್ಡ.
ಒಂದಾನೊಂದು ಟೈಮ್ದೊಳಗ ನಿಮ್ಮ ತುಳಸಿದಾಸಿದ್ದ.
ಹಾ. ಏನ್ ಮಾಡ್ಯಾನ?
ಅವ ದಗದ ಗೊತ್ತೈತಿಲ್ಲ ನಿನಗೆ?
ಹಾ.
ಇವ ಏನು ಮಾಡ್ತಿದ್ದ?
ಹಾ.
ಹೆಣ್ತಿನ ಬಿಟ್ಟು ಒಂದು ಗಳಿಗೆ ದೂರ ಇರ್ತಿದ್ದಿಲ್ಲ.
ಹಾ, ಅಂತೀನಿ ಬಿಡವ ಅಲ್ಲ ಅವ.
ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ.
ಹಾ.
ನೀ ಗಂಡ ತಿಳಿ ಮಾಡ್ಲತ್ತೀನಿ, ನಾ ಹೆಣ್ತಿ ಹೇಳತ್ತೀನಿ.
ಹಾ.
ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ.
ಹಾ.
ಒಂದು ದಿವಸ ಒಂದು ದಗದಾತ್ರಿ.
ಏನ?
ನಾಗರ ಪಂಚಮಿ ಹಬ್ಬಕ್ಕೆ ಹೆಣ್ತಿಗೆ ತವ್ರ ಮನೆಗೆ ಹೋಗೋ ಪಾಳೆ ಬತ್ತ.
ಹಾ. ಹಾ.
ತವ್ರ ಮನೆಗೆ ಹೋಗ್ಬೇಕಂತ ಹೇಳಿ 4 ದಿವಸ ನಾಗರ ಪಂಚಮಿ ಹಬ್ಬಕ್ಕೆ ಹೊಂದಳು.
ಹಾ.
ಎಲ್ಲಿ? ತವ್ರ ಮನೆಗೆ.
ಹಾ.
ತವ್ರ ಮನೆಗೆ ಹೋದ ತಕ್ಷಣ ರಾತ್ರಿ ಇವ ಗಂಡ ಹೆಣ್ತಿನ ಬಿಟ್ಟು ಇರ್ತಿದ್ದಿಲ್ಲ ಇವ.
ಏನಾತ? ಹಾ. ಹಾ.
ಇವ ಮಗಲಾಗ ಆ ಕಡೆ ಈ ಕಡೆ ಕೈ ಆಡ್ಸಲತ್ತ ರಾತ್ರಿ ದೂರ ಟೈಮ್ದೊಳಗೆ.
ಧೋನಿ ಟೈಮ್ ಚಾಲು ಮಾಡಿ ನೀವು.
ಹೆಣ್ತಿ ಇದ್ದಿದ್ದಿಲ್ಲ ಮಗಲಾಗ.
ಹಾ, ತವ್ರ ಮನೆ ಹೋಗ್ಯಾಳ ಅನ್ನೋದು ಅವರು ಇಲ್ಲಿ ಇವಂಗ.
ಅವರು ಇದ್ದಿದ್ದಿಲ್ಲ.
ಹಾ.
ಕೈ ಆಡ್ಸಲತ್ತ ಹೆಣ್ತಿ ಸಿಗಲಿಲ್ಲ.
ಆಕಿನ ಬಿಟ್ಟು ಹೆಂಗಿರ್ಲಿಲ್ಲ.
ಆಕಿನ ಬಿಟ್ಟು ನಾ ಹೆಂಗಿರ್ಲಿಲ್ಲ?
ಏನ್ ಮಾಡಿದ?
ಇವ್ ರಾತ್ರಿ ಬಾರದಾಗನ ತಗೊಂಡು ಎದ್ರು ಇವ್ ಕೈಯಾಗ ಒಂದು ಕೈ ಚೀಲ ಎಬ್ಸ್ಕೊಂಡ ಹೋಗಬೇಕು ನನ್ನ ಹೆಂಡತಿ ಕಡೆ ಅಂತೇಳಿ.
ಹೋಗ್ಬಿಟ್ಟ. ಹಾ ಹಾ. ನಿರ್ಮಾಣ ಇಲ್ಲ.
ಹೆಂಡತಿ ಕಡೆ ಹೋಗ್ಬೇಕಂತ ತಿಳ್ಕೊಂಡು ಹೋಗ್ಲಕ್ ಹತ್ತ.
ವಾದ. ಹಾ.
ಇವ ಹೋಗ್ಬೇಕಾದ್ರೆ ಯಪ್ಪ ರಾತ್ರಿ ಸರ್ವತ್ತು ಟೈಮ್ ಆಗಿತ್ತ.
ಹಾ, ಹೋಗುದ್ರೊಳಗ
ಹೆಂಡತಿ ಊರಿಗೆ ಹೋಗ್ಬೇಕಾದ್ರೆ ಅಡ್ಡ ಒಂದು ಹೊಳಿ ಹಾದಿ ಆದಿತ್ತ.
ದಾರ್ಯಾಗ ಒಂದು ಹೊಳಿ ಇತ್ತು, ಹೊಳಿ.
ಆ ಹೊಳಿ ದಾಟಿ ಹೋಗೋದಿತ್ತ.
ಹೆಂಗ ದಾಡ್ತಾನ?
ಆಟೋತ್ನ್ಯಾಗ ಯಾರು ಬರೋರು? ನಾವಿನವ್ರ ಯಾರು ಇಲ್ಲ.
ನಾವಿನವರು ಇಲ್ಲ, ಏನೂ ಇಲ್ಲ. ತುಂಬಿ ಹರಿತಿತ್ತು ಹೊಳಿ.
ತುಂಬಿ ಹರಿಲಾತಿತ್ತು ಹೊಳಿ.
ಹೆಂಗ ದಾಟೋದು?
ದಾಟ್ಬೇಕತ್ತನು ದಾಟ್ಲಕ್ಕ ಬರುವಾತ.
ಹಾ, ಅದಕ್ಕೆ ಏನ್ ಮಾಡಿದ?
ದಾಟ್ ಸಾವಿರ ಇದ್ದಿದ್ದಿಲ್ಲ.
ನಿಂತು ಬಿಟ್ಟ.
ನಿತ್ತು ಬಿಟ್ಟ.
ದಂಡಿಗೆ.
ಅಲ್ಲಿ ಒಂದು ದಗದಾಗಿತ್ರಿ.
ಏನಾತ?
ಒಟ್ಟು ಹೆಂಡ್ತಿ ದನಿಗ್ಯಾಗ ಇದ್ದಿವ.
ಹಾ, ಬರೀ ಹೆಂಡತಿ ಗುಂಗ.
ಒಟ್ಟು ಹೆಂಡ್ತಿ ಗುಂಗ.
ಹಾ.
ಹೆಂಡ್ತಿ ಗುಂಗಿನಾಗಿದ್ದ.
ಹಾ.
ಆ ಹೊಳ್ಯಾಗ ಯಾರು ಬಡದು ಒಗದಿದ್ರೇನೋ ಹೆಣ ಬರ್ಲಾತಿದ್ದ ತೇಲಿ ಒಂದು.
ಹಾ. ಒಂದು ಹೆಣ ತೇಲ್ಕೋತ ಬರ್ಲಾತಿತ್ತ.
ಹೆಣ ತೇಲಿ ಬರ್ತಿತ್ತು.
ನೀವೇನಂದ?
ಇವೇನು ಅನ್ಬೇಕ್ರಿ ಇವ್ ಮದರಿ ಗಂಡ.
ಹಾ.
ಆಹಾ ಅಂದಿವ.
ಹಾ.
ನನ್ನ ಹೆಂಡ್ತಿ ನನ್ನ ಸಂಬಂಧ ಎಷ್ಟು ಪ್ರೀತದಾಳ, ನನಗಾಗಿ ಒಂದು ಕ್ವಾಟ ಬಿಟ್ಟಾಳ ಅಂದಿವ್ ನೀರಾಗ.
ಎಷ್ಟು ಪ್ರೀತಿ ಅದ ನನ್ನ. ನೀರ ಕೊಂಡ ಬಿಟ್ಟ ನನ್ನ ಸಂಬಂಧ.
ನನ್ನ ಸಂಬಂಧ ಕ್ವಾಟ ಬಿಟ್ಟಾಳಂದ.
ಹಾ, ಜಿಗಿದು ಕೂತ.
ಜಿಗದ ಕುತ್ತ ಹೆಣ ತಗೊಂಡು ಮುಕ್ಕಳಿ ಬಡ್ಡಿಯಾಗಿ ಇಟ್ಕೊಂಡ.
ಹಾ.
ಹೊಳಿ ದಾಟಿದ.
ಹೊಳಿ ದಾಟಿ ಹೋದ.
ಆ ಚಿಕ್ಕಡೆ ದಂಡಿಗೆ ಬಿತ್ತದ ಹೆಣ.
ಹಾ.
ಇವ ದಾಟಿ ಮನಿಗೆ ಹೋದ.
ಹಾ.
ಎರಡು ಅಂತಸ್ತು ಮನಿ ಇತ್ತಕ್ಕಿದು.
ಎರಡು ಅಂತಸ್ತ.
ಇದು ಮೊಳಗಂಡ ರಾತ್ರಿ ಬರ್ತತಿ ತಕ್ಕಿ ಏನು ಕನಸು ಬಿದ್ದತಿ?
ಇಲ್ಲ.
ಗೇಟ್ ಎಲ್ಲ ಬಂದ್ ಮಾಡಿ ಮ್ಯಾಗಿನ ರೂಮಿನ್ಯಾಗ ಮನೆಗಿಳಕಿ.
ಹಾ ಹಾ.
ಮ್ಯಾಗಿನ ರೂಮಿನ್ಯಾಗ ಮನೆಗಿದಾಗ ಅಲ್ಲಿ ಒಂದು ದಗದಾತ್ರಿ.
ಏನಾತ? ಏನ?
ಮತ್ತಿನ್ ಹೋಗ್ಬೇಕಲ್ಲ ಮ್ಯಾಲ ಹತ್ತಿ.
ಮ್ಯಾಲ ಹತ್ತಿ ಹೋಗ್ಬೇಕಲ್ಲ.
ಮ್ಯಾಗಿನ ಮಹಡಿಯಾಗಿದ್ದಳಕಿ.
ಹಾ.
ಹತ್ತಿ ಹೋಗ್ಬೇಕಂದ.
ಹಾ.
ಆ ಕಡೆ ಈ ಕಡೆ ನೋಡ್ದ, ಎಲ್ಲಿ ಆನು ಸಿಗಲಿಲ್ಲ ಇವಂಗ.
ಅನುಕೂಲ ಆಗಲಿಲ್ಲ.
ನಾಗರ ಪಂಚಮಿ ಹಬ್ಬದಾಗ ಹೊಳೆ ಅಲ್ಲಿಗೆ ಇಲ್ಲಿಗೆ ಎಡ್ಡು ಮಾರು ಹಾವು ಜೋತು ಬಿದ್ದಿತ್ತಲ್ಲಿ.
ಹಾ. ಹಾ, ಮ್ಯಾಗಿನ ತಕ ಒಂದು ಹಾವು
ಮ್ಯಾಗಿನ ಹಿಡ್ಕೊಂಡು ತೆಳಗಿನ ತಕ ಹಾಗಿನ ಟೈಪನ ಹಾವು ಜೋತ್ ಬಿದ್ದಿತ್ತು.
ಹಾ. ಇವ್ಯಾನಂತಾನ?
ಆಹಾ ಅಂದಿವ, ನಾನು ಹೆಂಡ್ತಿ ಅಟ್ಟು ಪ್ರೀತಿದಾಳ ನನ್ನ ಮ್ಯಾಲ, ನನಗಾಗಿ ಹಗ್ಗ ಬಿಟ್ಟಾಳ.
ಹಾ. ಹಾ. ಹಾ.
ಗುಂಗ ನೋಡಿದ್ ಹೆಂಗೈತಿ?
ಗುಂಗ.
ಗುಂಗ ಭಾಳ ಕೆಟ್ಟಿದ್ ಹೆಣ್ಣಿನ ಗುಂಗ.
ಏ ಹತ್ತೈತ್ಲ ಅದ.
ಇದು ಕುಲ್ಲಾಟ ಹುಚ್ಚಿಡ್ಸೋದಲ್ದ, ನಿದ್ದಿಗಣ್ಣಾಗ ಸಹಿತ ಹುಚ್ಚಿಡಿಸ್ತೈತಿದ.
ಹಾ. ಎಂತೆಂಥವ್ರನ್ನ ಹುಚ್ಚಿಡ್ಸೈತಿ.
ಎಂತಂಥವ್ರು ತಗೊಂಡು ಒತ್ತೈತಿದ ಅದ್ರಾಗನ.
ಹಾ.
ಹಂಗ ಒಂದ್ ಅಗದಾತ್ರಿ, ಹಾವನ ಬಾಲ ಹಿಡಿದ ಕೈಯಾಗ ಮ್ಯಾಲ ಹತ್ತಿ ಹೋದ.
ಹಾ. ಏನ? ಹಿಡಿದ ಮ್ಯಾಲ ಹೋದ. ಹೋಗಿ ಬಾಗಲ ಬಡಿತಾನ.
ಬಾಗಲ ಬಡಿಲಕ್ ಹತ್ತ.
ಹಾ, ಯಾರ?
ಯಾವ ನಾನು ಇಟ್ಟೋತ್ನ್ಯಾಗತ್ತ ಬಾಗಲ ತೆರೆದಳಕಿ.
ಸರ್ವಜ್ಞ ಇವ್ಯಾರ?
ಸರ್ವತ್ನ್ಯಾಗ ಹೇಳಿ ಬಾಗಲ ತೆರೆದು ನೋಡಕೂಡದ ಮೈ ಎಲ್ಲ ತೋರ್ಸ್ಕೊಂಡು ನಿಂತಿತ್ರಿ, ತೋರ್ಸ್ಕೊಂಡು ಕಾಗಿಗತ್ಲೆ.
ಹಾ, ಗಂಡ ಫಜೀತಿ.
ಇಟ್ಟೋತ್ನ್ಯಾಗ ಹೆಂಗೆ ಬಂದ್ರಿ ನೀವು?
ನೀವು ಹೆಂಗ್ ಬಂದ್ರಿ? ಹೊಳಿ ಐತಿ ಹಾದ್ಯ.
ಹೊಳಿ ಐತಿ, ನಾ ಮ್ಯಾಲದನಿ, ಗೇಟ್ರಿ ಕೀಲಿ ಐತಿ, ಹೆಂಗೆ ಬಂದಿ ಮ್ಯಾಲೆ?
ನಾ ಮ್ಯಾಲ ಅದಾನಿ. ಹೆಂಗ್ ಬಂದ್ರಿ? ಹಾ ಹಾ. ಹಾ.
ಅವಾಗ ಹೇಳ್ತಾನ, ಅಲ್ಲ ಎಟ್ಟು ಮಾಯದಿ ನನ್ನ ಮ್ಯಾಲ, ನನಗಾಗಿ ಕೊಡ್ಡ ಬಿಟ್ಟಿದ್ದಿ ನೀರಾಗ.
ಏನಂತ? ಹಾ ಹಾ. ನೀನ ಕೊಡ್ಡ ಬಿಟ್ಟಿದ್ದಿ, ಅದ್ರ ಮೇಲೆ ಕೂತ ಬಂದಾನಿ.
ಹಾ ಅಂದಳಕಿ.
ಎಲ್ಲಿ ಐತಿ ಕೊಡ್ಡ?
ಎಲ್ಲೈತಿ ಕೊಡ್ಡ ನೋಡು ನಡಿ ಮೊದಲು ಅಂದಳಕಿ.
ಹಾ.
ಬಂದು ಹೋಗಿ ನೋಡು ಕುಡ್ದ ಹೆಣ ದಾಂಡಿಗೆ ಬಂದು ಕೂತಿತ್ತು.
ಹಾ. ಹಾ, ಇದ್ರ ಮೇಲೆ ಬಂದಾನಿ.
ಬಾಯಿ ಕೈ ಹಚ್ಕೊಂಡಳಕಿ. ಅಲ್ಲಿ ಹೋದವಳವನ, ನಾನು ಗುಂಗಿನ್ಯಾಗ ಹೆಣ ಅಂದ್ರೆ ಕೊಡ್ಡೈತಿತ್ತು ಬಂದದಿ ಅಂದ.
ಹಾ, ಇದು ಕೊಡ್ಡ. ಹಾ. ಹಾ.
ಮ್ಯಾಲ ಹೆಂಗೆ ಬಂದೈತಿ ಹೇಳಿ ಅಂದಾಗ ಹಗ್ಗ ಬಿಟ್ಟಿದ್ ಲೆಕ್ಕ ನನ್ನ ಸಂಬಂಧ ಅಂದಿವ.
ಇವೇನಂತಾನ? ಹಾ, ಎಲ್ಲಿ ಐತಿ ಹಗ್ಗ?
ಓಡಿ ಹೋಗಿ ನೋಡ್ತಾರೋ, ಇವ ಜಗ್ಗಿ ಹತ್ತು ಬಡತಕ್ಕ ಗ್ವಾಳೆಗೆ ಮೂಲ್ಯಾಗ ಬಿದ್ದಿತ್ರಿ ಅವ.
ಹಾ. ಹಾ.
ಅವಾಗ ಹೇಳ್ತಾಳಕಿ, ಪತಿದೇವ, ನನ್ನ ಮ್ಯಾಲ ಮೋಹ, ನನ್ನ ಮ್ಯಾಲ ಭಕ್ತಿ, ಎಷ್ಟು ನನ್ನ ಮ್ಯಾಲ ಇಟ್ಟು ನೀ ಇಟ್ಟ ನಾನಾ ಥರ ಕಷ್ಟ ತಾಳಿ ಬಂದಿ ಅಂದ್ರೆ ಇದ ಪ್ರೇಮ, ಇದ ಮೋಹ, ಇದ ವ್ಯಾಮೋಹ.
ಏನಂತ? ಹಾ. ನನ್ನ ಮೇಲೆ ಪ್ರೇಮ, ಇದನ್ನ ಹಾ ಹಾ.
ನಿನ್ನ ಪರಮಾತ್ಮನ ಮೇಲೆ ಇಟ್ಟು ನೋಡ, ದೇವ್ರ ಮೇಲೆ ಇಡು, ಮುಕ್ತಿ ಆಗ್ತತಿ ನನಗಂದಳ.
ದೇವ್ರ ಮೇಲೆ ಇಡ, ಹಾ, ಅವಾಗೇನ್ ಮಾಡಿದ?
ಅವಾಗ ಒಂದು ಮಾತು ಹೇಳ್ಯ ನೀವ, ಆ ದೇವ್ರ ಎಂಥವದನು ನನಗೆ ಗೊತ್ತಿಲ್ಲ, ನಾ ಅಜ್ಞಾನಿ, ನನಗೆ ನೀ ಅವನ ದಾರಿ ತೋರಿಸ್ಕೊಟ್ಟಿ ಅಂದ್ರೆ ನೀನ ನನಗೆ ದೇವ್ರ, ನಿನ್ನ ದಾಸ ಆಗಿರ್ತನ ಅಂತ ಹೇಳಿ ಜಗದಾಗಿನ ಹೆಸರು ಹೆಂಗ ಮೆರಿಬೇಕು?
ಏನಂತ? ನಾ ಅಜ್ಞಾನಿ. ಹಾ. ನೀನ ನೀನ ನನ್ನ ಗುರು, ಹಾ. ಹೆಂಗ?
ತುಳಸಿದಾಸ.
ಯಾಕೆ ತುಳಸಿ ಇವ?
ಅವನ ಹೆಂಡತಿ ಹೆಸರಿತ್ತು ತುಳಸಿ, ಇವ ದಾಸ.
ಇವ ಏ ಕೆಳ ಏ.
ಕಿಸ್ಬಾಯಿ ಅವ ದಾಸ ತುಳಸಿ ದಾಸ ಆಗ್ಯಾನವ, ಹೆಂಡತಿ ಕೈಯಾಗಿನ ಆಳಾಗ್ಯಾನ.
ಖರೆ ಐತ್ಲ. ಹಾ, ಇವನು.
ಇವ ಹೇಳ್ತಾನು ಹೆಂಡತಿ ಸುಮಾರತ್ತ ನಿದ್ದಿಗಣ್ಣಾಗ ಸಹಿತ ಹುಚ್ಚಿಡಿಸ್ತೈತಿ ಇದು ಮಾಯ.
ಹ್ಮ್. ಹಾ ಹಾ. ಎಂತಿಂತವ್ರು ಈ ಹಿಡ್ಸೈತಿ.
ವಿಚಾರ ಮಾಡಿ, ಇದು ಎಲ್ಲಾರ ಜೀವನದೊಳಗೆ ಒಮ್ಮೆರಿ ಬಂದು ಹೋಗಿರ್ತೈತಿರ ಮತ್ತಿದು.
ಹಾ. ಎಲ್ಲಾರ್ಗಿ.
ಹಾ, ಹೆಂಗಪ್ಪ ಅಂದ್ರೆ ಈಗ ನೋಡ್ರಿ,
ಹಾ. ಹೆಂಗ? ಹಾ.
21 ವರ್ಷ ವಯ್ಯ ಆಗಲಿ ಮನುಷ್ಯಾಗ ಬಿರುಸಾತಂದ್ರ ಕನಸು ಬೀಳ್ತೈತಿ.
ಒಳ್ಳೆ ಬಿರುಸಾಗಿರ್ತೈತಿ. ಹಾ. ಏನ ಮನ್ಕೊಂಡಾಗ ನಿಧಿಗಣ್ಣ ಕನಸು ಬೀಳ್ತೈತಿ.
ಮನ್ಕೊಂಡಾಗ ಮಾತು ಅಟ್ಟ ಸತ್ಯ ಐತ್ರಿ, ಪಕ್ಕ ಲಕ್ಷ ಕೊಟ್ಟು ಕೇಳ್ರಿ.
ಹಾ.
ಕನಸು ಬೀಳ್ತೈತಿ.
ಕನಸಿನ್ಯಾಗ.
ಏನಂತ ಹೇಳಿ ಕನಸಿನ್ಯಾಗ ಯಾರೋ ಬಂದು ನಮ್ಮನ್ನ ಹೊಡೆದಂಗಾಗಿರ್ತೈತಿ, ಕೈ ಕಡ್ದಂಗಾಗಿರ್ತೈತಿ, ರಕ್ತ ಹೋದಂಗಾಗಿರ್ತೈತಿ.
ಹಾ. ಏ ಕೈ ಕಡ್ದಂಗ ಆಗಿರ್ತೈತಿ, ರಕ್ತ ಹೋದಂಗ ಆಗಿರ್ತೈತಿ. ಎದ್ದು ನೋಡ್ರೊಟ್ಟಿಗೆ
ಕನಸಿನ್ಯಾಗಿಂದ ಎಚ್ಚರಿಕೆಯಾಗಿ ಎದ್ದು ನೋಡಕೂಡದೆ ಕೈನೂ ಸುದ್ದಿರ್ತತಿ, ಕಾಲನು ಸುದ್ದಿರ್ತತಿ, ರಕ್ತ ಹೋಗಿರಂಗಿಲ್ಲ.
ಹಾ ರಕ್ತ ಹೋಗಿರಂಗಿಲ್ಲ, ಸುಮ್ಮ ಆಗಿರ್ತೈತಿ ಹಂಗ.
ಕನಸಿನ್ಯಾಗ ಸುಮ್ಮ ಆಗಿರ್ತತಿ ಹಂಗೆ, ಎದ್ದು ನೋಡ್ಕೂಡ್ದ ಎಲ್ಲ ಸುದ್ದ ಇರ್ತೈತಿ.
ಹಾ ಮತ್ತೆ ಮತ್ತೆ ಹಾ ಮತ್ತೆ
ಆದ್ರ ಇನ್ನೊಂದು ಕನಸು ಬೀಳ್ತೈತ್ರಿ. ಕನಸಿನ್ಯಾಗ ಹುಡುಗಿ ಹೋದಂಗಾಗಿರ್ತೈತಿ, ಆಟ ಆಡಿದಂಗಾಗಿರ್ತೈತಿ, ಒಳಗುಲ್ಗುಚ್ಚಿ ಮಾಡಿದಂಗಾಗಿರ್ತೈತಿ.
ಹುಡುಗಿ ಕೂಡ ಹಾ ಹಾ ಏನಾರ ಏನಾರ ಮಾಡ್ದಂಗ ಆಗಿರ್ತೈತಿ,
ಕನಸಿನ್ಯಾಗ ವೀರ್ಯ ಸಹಿತ ಕಡಿಯಾಕಾಗಿರ್ತೈತಿ.
ವೀರ್ಯ ಹೋದಂಗ ಆಗಿರ್ತೈತಿ,
ಎದ್ದು ನೋಡ್ಕೂಡ್ದ ಅದು ಕರೆ ಕರಿನ ಹೋಗಿರ್ತೈತಿ. ಆಣಿ ಮಾಡಿಸಿ ಕೇಳ್ರಿ ಅವನ.
ರಕ್ತ ಹೋದಂಗ ಆಗಿರ್ತೈತಿ,
ರಗತ್ತು ಹೋದಂಗಾಗಿರ್ತೈತಿ, ಎದ್ದು ನೋಡ್ರಿ ಹೋಗಿರಲ್ಲ.
ಹೋಗಿರಂಗಿಲ್ಲ. ಮತ್ ವೀರ್ಯ
ವೀರ್ಯ ಹೋದಂಗಾಗಿರ್ತೈತಿ, ಖರೆ ಪಕ್ಕ ತಂಬಲ ಹಿಡಿದಿರ್ತೈತಿ.
ಹೋಗೇ ಬಿಟ್ಟಿರ್ತೈತಿ. ಯಾಕ ಹುಚ್ಚ ಹಿಡಿದಿರ್ತೈತಿ.
ಯಾಕೆ ಹುಚ್ಚ ಹಿಡಿಸ್ತೈತಿ ಅದು ಹಂಗೆ.
ಹಾ ಹಾ ಜಾಲದೊಳಗೆ
ಇದು ಮಾಯಾದ ಜಾಲ ಐತಿ, ಅದ ತಗೊಳಂಗಿಲ್ಲ, ತಗೊಳಂಗಿಲ್ಲ.
ತೋತಂದ್ರ
ತಗೋತಂದ್ರೆ ನೀನು ಹೊರಗೆ ಹೋಗಿ ಹಂಗಿಲ್ಲ. ಇದ ನಾನು ಅವಂಗ ಆಸೆ ಐತಿ, ಆಸೆ ಇಲ್ಲ ಅಂತ ಹೇಳ್ತಿ.
ನಿನ್ನ ಮಣ್ಣಾಗ ಹಾಕೇ ಬಿಡ್ತೈತಿ. ಹಾ ಹಾ
ಹುಟ್ಟಿದ ಕೂಸಿಗೆ ಮೊದಲು ಮಾಡಿ ಆಸೆ ಐತಿ ನೋಡ್ರಿ.
ಹೆಂಗ? ಹಾ
ತಾಯಿ ಎದಿ ಹಾಲು ಕುಡಿಬೇಕಾದ್ರೆ ಒಂದ ಎದಿ ಕೂಸಿನ ಬಾಯಾಗಿರ್ತೈತಿ, ಒಂದು ಎದಿ ಕೂಸಿನ ಕೈಯಾಗಿರ್ತೈತಿ.
ಹಾ ಒಂದು ಹಾ
ಒಂದು ಕುಡಿಲತ್ತೀನಿ, ಮತ್ತೊಂದು ಯಾವ್ರಿ ಕಸ್ಕೊಂಡನ ತಿಳಿ ಕಡೆ ಹಿಡ್ಕೊಂಡು ಕೂತಿರ್ತೈತಿ.
ಅದು ನಂದ.
ಆಸೆ ಪ್ರತಿಯೊಂದು ಮನುಷ್ಯಾಗ ಆಸೆ ಐತಿ.
ಹೌದ, ಆಸೆ ಇಲ್ಲ ಬದುಕಲಕ್ ಬರಂಗಿಲ್ಲ.
ಆಸೆ ಇರ್ಲಿಕ್ಕಂದ್ರೆ ಬದುಕ್ಲಕ್ಕ ಬರಂಗಿಲ್ಲ.
ಹಾ ಹಾ ಖರೆ ಐತ್ಲ.
ಆಸೆನ ಹೆಣ್ಣ, ಆಸೆನಂದ್ರೆ ಹೆಣ್ಣು ಐತಿದ.
ಹಾ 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 ಬಸವಣ್ಣ ಬಾ ತುಸು ಅಣ್ಣ.
ಅದಕ್ಕೆ ಬಸವಣ್ಣ ಬಸವಣ್ಣ ಕೇಳು ತುಸು ತುಸು ಅಣ್ಣ.
ಹಾ ಹಾ ಇವನ್ ಬೇರೆ ಐತಿ.
ಇವಂದ್ ಹೆಂಗ
ಇವ ಸಣ್ಣಾಗಿದ್ದಾಗ ಇವ್ರ ಮುತ್ಯಾನ ಕೂಡ ಹೊಂಟಿದ್ದತ್ತ.
ಎಲ್ಲಿ?
ಮುತ್ಯಾರ ಕೂಡ ರೀ.
ತಯಾರು ತ್ವಾಟಕರು ಹೇಳಿ ಹೊಂಟಿರ್ಬೇಕ.
ಹೌದು
ಇವ್ ಸಣ್ಣ ಕೂಸ ಅವ್ ಮುತ್ಯ ಮುಂದಾಗ್ಯಾನ, ಇವ್ ಹಿಂದೆ ಬೆನ್ನತ್ಯಾನ.
ಹೌದಲ್ಲಪ್ಪ.
ಅವ ಮುತ್ಯಾಗ ಹಾದ್ಯಾಗ ಹೋಗೋಟಿಗಿನ ಸಂಡಾಸ್ ಬಂದ ಜೋರ್ಲೆ.
ಹಾ ಹಾ
ಅಲ್ಲಿ ನೀರಿಲ್ಲ ಏನಿಲ್ಲ, ಅವ ಸಂಡಾಸ್ ಕೂತಾನ.
ಹೌದ್
ಸಂಡಾಸ್ ಕೂತಾನು, ನೀರು ಸಿಕ್ಕಿಲ್ಲ. ಅವ ಮುಕ್ಳಿ ಕಲ್ಲು ಒರ್ಸ್ಕೊಂಡಿಕೆ ಎದ್ದು ಹೋಗ್ಯಾನ.
ಹೌದು. ಮುತ್ಯ
ಇದು ನಾನು ನೋಡಿ, ಅದನ್ನ ಇವು ನೋಡ್ಯಾನ.
ಇವ.
ನೀವು ನೋಡ್ಯಾ ನೀವು ಬಸ್ಸು ರೀ.
ಹಾ
ಮರ್ದಿನ ಮನೆಗೆ ಬಂದ ಕೆರಿಂದ ಎಲ್ಲ ಹುಡುಗರು ಕೂಡ ಇವು ಸಂಡಾಸ್ಕ್ ಹೋಗ್ಯಾನ.
ಹೌದ್ರಿ ಹೌದ್ರಲ್ಲ.
ಹಳ್ಳ ದಾಂಡಿ ಹಳ್ಳ ತುಂಬಿ ಎಲ್ಲ ಆಯ್ತಾವ, ನೀರದಾವ.
ಹಾ
ಆ ಹುಡುಗರೆಲ್ಲ ಸಂಡಾಸ್ ಆಗೋಣ ಹೋಗಿ ಮುಕ್ಳಿ ತೊಳ್ಕೊಂಡವ್.
ಹಾ ಕಲ್ಲು ತಗೊಂಡ
ಇವ್ ಹಂಗ ಎದ್ದಾನ ಕಲ್ಲು ಒರ್ಸ್ಕೊಂಡು. ಹುಡುಗರು ಬೇಡವ, ಏ ನೀರ್ದಾವು ಕಲ್ಲು ಯಾಕೆ ಒರ್ಸ್ಕೋತಿ?
ಹಾ
ಇಲ್ಲ ನಮ್ಮ ಮುತ್ತೆ ಹೆಂಗ್ ಮಾಡ್ತಾನ ಹಂಗ ಮಾಡ.
ಹಾ ರೀ, ಮುತ್ಯ ನೀರ್ ಕಲ್ಲು ಹಸ್ಕೊಂಡಿದ್ರಿ.
ಮುತ್ಯ ನೀರು ಇರ್ಲಾದಕ್ಕೆ ಕಲ್ಲು ತಗೊಂಡಿದ್ದ.
ಹಾ ಕಲ್ಲು ಒರ್ಸ್ಕೊತಾನ. ಇವ್ ನೀರ್ ಇದ್ರು ಕಲ್ಲು ಒರ್ಸ್ಕೊಳ.
ಹಂಗ ಅಂದ್ರೆ ಹೆಂಗ
ಹಾ
ಚೌವನಲ್ಲೇ ವಾವನ ಕೂತ್ ಹೋಗುದ್ರಿ.
ಅದಕ್ಕೆ ಹಾ
ಅದಕ್ಕೆ ಹೇಳಿ ನೀನು ಸಾಕಿದ ನಾಯಿ ಬ್ಯಾಟಿ ಮಾಡಿದಂಗ ಸೈರ್ಯದ ನಾಯಿ ಮಾಡಂಗಿಲ್ಲ.
ಕರೆ ಐತ್ಲ.
ನೀನು ಒಂದು ಸೈರ್ಯದ ನಾಯಿ ಇದ್ದಂಗ ಸಾಕಿದ ನಾಯಿ ಮಾಡಿದಂಗ ನೀ ಮಾಡಿ ಏನ ಅಂದ್ರೆ ಕೆಲಸ ಕೊಡಂಗಿಲ್ಲ.
ಹಾ ಹಾ ಕೆಲಸ ಕೊಡಂಗಿಲ್ಲ. ಹಾ ಬಸವಣ್ಣ
ಅದಕ್ಕೆ ಬಸವಣ್ಣ ನಿನ್ನ ಕೋಲೆಕ್ ಒಯ್ತನು, ನಿನ್ನ ಒದರಿಸಿ ಬಿಡ್ತನು.
ಹಾ
ಈ ಮಾತು ಗಂಡ ಆಡೋರೊಳಗೆ ಫಸ್ಟ್ ಟೈಮ್ ನಿನ್ನ ಬಾಯಿಲಿ ನಾ ಕೇಳುದಿದನ.
ಮಾತಾಡಬೇಡ, ಯಾಕಂದ್ರೆ ಇನ್ನ ಸಿಗಿ ಗಿಡ ಅದಿ, ಇಂಥವೆಲ್ಲ ಮಾತಾಡ್ಬಾರ್ದು.
ಮಾತಾಡಬೇಡ, ಚಿಗಿ ಗಿಡ ಅದಿ, ಚಂಡಿ ಚೂಟ್ ತಗೋಬೇಡ ನನ್ನ ಕೈಲಿ.
ಬಾಗಪ್ಪನ ಉಳಿಸ್ಕೊಂಡು ಹೋಗ.
ಉಳಿಸ್ಕೊಂಡು ಹೋಗ.
ಮದ್ರಿ ಭಾಗ ಬಣ್ಣ ಹಾ ಇಲ್ಲ ಮೆರದ ಗಡಿ
ಎಟ್ಟಾದ್ರೂ ನಿಮ್ಮ ಅಪ್ಪದಾನವ ಹೆಸರು ಉಳಿಸ್ಕೊಂಡು ಹೋಗ. ಮೆರದ ಗಡಿ ಅವನ
ಇಂಥವೆಂದು
ಅಧ್ಯಾತ್ಮ ಹಾ ಬರೀ ಆದಾತ ಹೇಳ
ಹೆಸರು ಕೊಂಡಾಡ್ತತಿ. ಅವನ ಹೆಸರು ಗಳಿಸ್ಯಾನ ನೀವು ಅಳಸ್ಲಕ್ ಹತ್ಯಾನ್ರಿ.
ಒದರ್ತಾಳ ಮಗಳು, ಅದು ಮಾಡ್ತಾಳ ಮಗಳು, ಹಂಗ್ಯಾಕ?
ಇಲ್ಲಿ ಮೈಂದ್ರಿಗೆ ಊರೈತಿ, ಇದು ಶಾಸ್ತ್ರ ಬಲ್ಲ ಊರೈತಿ ನೋಡ್ರಿ.
ಹಾ
ಈಗ ಒಂದು ಮಾತಿಗೆ ನಾ ಜರ್ಕರ್ ಅನ್ಲಿಕ್ಕಂದ್ರ ಈಕಿಗೆ ಏನೂ ತಿಳಿಯಂಗಿಲ್ಲ, ಈಕಿ ಮಾತಿನ ಕಮ್ಮಿ ಅದಾಳ ಅಂತೇಳಿ ಸಹಜ ನೀವು ಮಾತಾಡ್ತೀರಿ ನಮಗೆ.
ಹಾ ಹಾ
ಇವ್ ಮಾತಾಡ್ದಂಗೆ ಮಾತಾಡ್ಸ್ಕೊಂಡು ಹೋಗೋದು ನನಗಾಗಂಗಿಲ್ಲ.
ಆಗಂಗಿಲ್ಲ, ಇವಂಗೂ ಮಾತಾಡಬೇಡ ಅಂತ ಹೇಳ್ರಿ.
ಹಾಂ ಹಾಂ, ಇವ್ ಮಾತಾಡಬೇಡತ್ತ ಮೊದಲು ತಾಕೀತು ಮಾಡ್ರಿ.
ಹಾ
ಮಾದ್ಯಾಕಾದೈತಿ ಇವ್ ಮಾತಾಡಿದ ಇವನ.
ಶಾಸ್ತ್ರ ವಿಷಯ ಹೇಳ ಹೇಳ.
ಹಾಂ ಹೇಳ, ಗ್ಯಾಡಿ ಗ್ಯಾಡಿ ಹಣಮಾಪ ಆಗ್ತೈತಿ ಹೊಳ್ಳಿ ನಿಮಗೇನು ಬಂದು ನಡೀಲಿ.
ಹಾ ಹಾ ನಡಿಲ್ಲ ಸಣ್ಣ.
ಏ ಯಾಕ ಬಂದಿದ್ಯೋ ಇಲ್ಲಿ ಇವಂಗಲ್ಲ
ಯಾರಿಗೆಲ್ಲ ಇಲ್ಲಿ ಬರ್ಲತ್ತ ನೀವು
ಇವ ಬರ್ಲತ್ತ ನೋಡ್ರಲ್ಲ, ಇವ್ರ ತಗದ್ ಬೇರೆ ಐತ್ರಿ.
ಇವತ್ತ ನನ್ನ ಯಾಕೆ ತಗೋತೀಯ ಅಕ್ಕ ಆತ
ಬರೀ ಅಕ್ಕ ಮಾದೇವಿ ವಚನ ಹೇಳ್ತಾ ನೀವು.
ಹಾ, ಅಕ್ಕ ಮಾದೇವಿ
ಹಾಕಿದ್ಯಾ ಕೇಳ್ತೀವ ನಿಮ್ಮ ಅಪ್ಪ ಸತ್ತಾನ?
ಬಸವಣ್ಣವ್ರ ವಚನ ಬರಲ್ಲ ಅವಂಗ.
ಒಟ್ಟ.
ನೀ ನೋಡಲಿ ಕಲ್ಲು ತಗೊಂಡು ವರ್ಷನಂದೀವಿ, ಚರಿಗೆ ತಗೊಂಡು ಬಂದ್ ನೋಡ ಆ ಕಡೆದ.
ಹಾ, ಇವ್ರದ್ದು ಬೇರೆ ರೀ.
ಮಲ್ಲಿನಾಥನವರು ಕೌಂಟಿ ನಿನಗ ಯಾರ ಕರೆಸ್ಯಾರೋ?
ಯಾಲಿಯ
ಏ ಯಾಕ ಬಂದಿದ್ಯೋ ಇಲ್ಲಿ ನಿನಗ ಯಾರ ಕರೆಸ್ಯಾರೋ?
ಯಾಲಿಯ
ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ? ಕರಿಲಾರದೆ ಬರಬಾರ ಬಂದು ಇರುವುದು ಯಾವಲ್ಲಿ?
ಏ
ಏ ಯಾಕ ಬಂದಿದ್ಯೋ ಇಲ್ಲಿ ನಿನಗ ಯಾರ ಕರೆಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿ ಇಲ್ಲಿ ನಿನಗ ಯಾರ ಕರೆಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು ಬಂದು ಇರುವುದು, ಕರಿಲಾರದೆ ಬರಬಾರದು ಬಂದು ಇರುವುದು ಯಾವ?
ಏ
ಮೌನಪ್ಪ ಹಜೂರವರು 21 ರೂಪಾಯಿ ಕೊಟ್ಟಾರ, ಅವ್ರಿಗೆ ಅದ್ರ ತುಂಬ ಅವರಿಗಿದ್ದೀನಿ.
ಹಾ ಹೊಟ್ನ್ಯಾಗ ಬರ್ತಾರ.
ನಮಗೆ ಲಯ ಇದ್ದಾಗ ಅವ್ರಿಗೆ ಲಯ ಹೇಳ್ತತಿ.
ಹಾ
ನಾನಿಂದ ಬಂದಿದಿ ಇಲ್ಲಿ ನಿಂದ ನೀನು ಅರಿಯವ, ನಾನಿಂದ ಬಂದಿದಿ ನಿಂದ ನೀನು ಅರಿಯ, ನನ್ನ ಸಂಗ್ಯಾಕ ಬೇಡವ ಅಲ್ಲಿ ಬಿಟ್ಟ ಮೇಲ ಸೀರೆ ಸಂಗ್ಯಾಕ ಬೇಡವ ಅಲ್ಲಿ ಬಿಟ್ಟ ಮೇಲ ಹೋಗವ. ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳಾಗ ಬ್ಯಾಡ, ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳಾಗ.
ಅದಕ್ಕೆ ಏನ್ ಹೇಳ್ತಾರೋ, ಎಲ್ಲ ಮಿದ್ದಕ್ಕಿ ತಾನ ಹೋಗ್ಯಾಳತ್ತ ಜಮದಗ್ನಿ ಆಗತ್ತನಂತ ಹೇಳಿ.
ಹಾ, ಎಲ್ಲಿ? ಹಾ ಹಾ ಹಾ,
ಅದಕ್ಕೆ ಮೊದಲಿನ ವ್ಯವಹಾರ ಗೊತ್ತಿಲ್ಲ ಅವಂಗ.
ನಿನಗ ಮೊದಲಿನ ಯಾವಾರ ಇನ್ನ ತಿಳಿದಿಲ್ಲ.
ಸುಮ್ಮನೆ ಇಲ್ಲಿ ಈ ಕಡೆ ಅದೀನಿ ಎಲ್ಲ
ಈ ಕಡೆ ಅದೀನಿ, ಇದ್ರ ಅಚ್ಚಿ ಅಕ್ಕಿ ದಗದ ಬ್ಯಾರೆ ಐತಿ.
ಹೆಂಗ?
ಯಾವ ಶಿವ ಪಾರ್ವತಿ
ಹಾ ಹಾ
ಚಿದಾನಂದಣ್ಣವರು ಆರ್ಯಣ್ಣವ್ರು ಇವರಾದ್ರಿ 20 ಆ ದಗದ ಬ್ಯಾರೆ ಐತಿ ಅದ.
ಹಾ ಏನಾಗೈತಿ?
ಯಾಕಂದ್ರ ಒಂದಾನೊಂದು ಟೈಮ್ದೊಳಗೆ ಶಿವಶಕ್ತಿ ಅಂದ್ರೆ ಶಿವ ಪಾರ್ವತಿ ಗದಿ ಮೇಲೆ ಕೂತಿದ್ರು.
ಹಾ ಹಾ ಶಿವ ಪಾರ್ವತಿ ಗೊತ್ತಿದ್ರು ಏನಂತ
ಎಲ್ಲಮ್ಮನ ಕೇಳ್ತಾರೆ, ನೀನು ಯೌವನಕ್ಕೆ ಬಂದಿ ತಂಗಿ, ನಿನ್ನ ಲಗ್ನ ಮಾಡ್ಬೇಕಾಗೈತಿ, ಎಂಥ ವರ ನಿನಗೆ ಬೇಕ?
ಬಂದದಿ? ಹಾ ಹಾ ಬೇಕ.
ಅವಾಗ ಎಲ್ಲಮ್ಮ ಹೇಳ್ತಾಳ, ಮೈ ಮ್ಯಾಲ ಮುತ್ತ ರತ್ನ ತೊಟ್ಟಿರಬಾರ್ದ, ಹುಟ್ಟಿರಬಾರ್ದ, ಸಿಂಹಾಸನ ಮ್ಯಾಲ ಕುಂಡ್ರಬಾರ್ದ, ಅವ ರಾಜ ಆಗಿರಬಾರ್ದ, ಕ್ಯಾಮಿ ಅರಿವಿ ತೊಟ್ಟಿರ್ಬೇಕು, ರುದ್ರಾಕ್ಷಿ ಮಾಲೆ ಹಾಕಿರ್ಬೇಕು, ಜಡಿ 6 ಗುಣ ಅಳದಿರ್ಬೇಕ, 3 ಗುಣ ತಿಳಿದಿರ್ಬೇಕ, ಜಡಿ ತಗೊಂಡ ನೆತ್ಯಾಗ ಕಟ್ಟಿರ್ಬೇಕ.
ಏನಂತ? ಹಾ ಹಾ ಬೆಳ್ಳಿ ಬಂಗಾರ, ಹೌದೌದು, ಹಾ ಹಾ ಕರೆ ಐತ್ಲ. ಹಾ ಆರು ಗುಣ, ಹೌದು ಹೌದು ಕರೆ ಐತ್ಲ. ಹಾ ಹಾ
ಅಂಥವ ಇದ್ದಂದ್ರ ನಾ ಲಗ್ನ ಮಾಡ್ಕೋತಾನ ಅಂದಳಕಿ.
ಅಂತ ಇಲ್ಲ ಸಿಗವಲ್ಲ.
ಇವ್ರಂದ್ರು ಇಂಥವ್ ಯಾವ ಸಿಗಾವ ಅಯ್ಯವ್ವ ನಿನ್ನ ಕರಾರ್ ದೊಡ್ಡದವ್ರು ಅಂದ್ರವ್ರು, ಇಂಥವ್ನ ಎಲ್ಲಿ ತರುದ?
ಹಾ ಹೌದೌದು. ಅವಾಗ ಹಾ
ಅವಾಗೇನು ಮಾಡಿವ್ರ, ಎಲ್ಲ ದೇವತೆಯರಿಗೆ ಆವಾಹನ ಕೊಟ್ರ.
ಹಾ ಅಂದ್ರೆ ಆಮಂತ್ರಣ ಕೊಟ್ರೆ.
ಏನಂತ ಹೇಳಿ, ನಮ್ಮ ಮಗಳಿಗೆ ಯೌವನಕ್ಕೆ ಬಂದಳು ಲಗ್ನ ಮಾಡೋರ್ದಿವು, ಮತ್ತು ಯಾರ್ಯಾರು ಅದಿರ್ಲೆ ಸಾಧುರ ಸಂತರ ಋಷಿ ಮುನಿಗಳ ರಾಜಗಳ ಯಾರ್ಯಾರು ಅದಿರಿ ಬರ್ರಿ ಅಂತೇಳಿ ಕರೆಸಿದಾಗ ಸಿಂಹಾಸನ ಹಾಕಿ ಕುಣಿಸಿದ್ರಿ.
ಹಾ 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 ಯಾರ್ದ್ರಿ? ಹಾ ಯಾರ ಬರ್ರಿ. ಹಾ
ಹಿಂಗ ಈ ಕಡೆ 20 ಈ ಕಡೆ 20 ಸಿಂಹಾಸನ ಹಾಕಿ ಕುಣಿಸಿದಾಗ ಕಾರ್ತಿಕ ವೀರಾರ್ಜುನ ಬಂದ, ನಾನಾ ಥರ ಎಲ್ಲ ದೇವತೆಯರು ಬಂದಾರ.
ಎಲ್ಲಾನು. ಹಾ ಹಾ ಕಾರ್ತಿಕ್ ವೀರಾರ್ಜುನ ಬಂದ, ಎಲ್ಲಾರು ಬಂದಾರ.
ಎಲ್ಲಾರು ಬಂದಾಗ ಲಗ್ನ ಆಗ್ಲಾರ್ದಂಥವ್ ನಿನ್ನ ಜಮದಗ್ನಿ ಅವನು ಬಂದು ಕೂತದನ ಕುರ್ಚಿದ ಮ್ಯಾಗ.
ಹಾ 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 ಅವನು ಬಂದಾನ.
ಏ ಆಸೆ ಇದ್ದಿದ್ದಿಲ್ಲ ಇವಂಗ,
ಅವನ್ ಬರಾವಲ್ಲ ಅವಾಗ ಯಾಕೆ ಅಲ್ಲಿ ಬರ್ಬೇಕ?
ಆಮ್ಯಾಕ ಬಂದು ಅಕ್ಕಿ ತಕ್ಕ
ಹಾ, ನಿನಗ ಅದು ಆಶೆನೇ ಇಲ್ಲಲ್ಲ.
ಆಶೆ ಇಲ್ಲಲ್ಲ, ಬರಬಾರ್ದಲ್ಲ ನೀ.
ಹಾ, ಖರೆ ಐತಿ.
ಯಾವಾಗ ಬಂದವ ಅಲ್ಲಿ ಕೂತು ನೋಡು, ಕೊಳ್ಳ ಕೈಯಾಗ ಒಂದು ಮಾಲಿ ಹಿಡ್ಕೊಂಡು ಪೇರಿ ಹಾಕ್ಲಕ್ ಹತ್ತಳ.
ಹಾ ಹಾ, ಏನಂತಾಳ?
ಅವಾಗ ಬೇಕಾದ ನಾ ಹುಡುಕ್ಯಾಡ್ಕೋತನಂತ ಹೇಳಿ ಕ್ಯಾಮಿ ಅರಿಬಿ ತೊಟ್ಟಿತ್ತು, ಕೊಳ್ಳಾಗ ರುದ್ರಾಕ್ಷಿ ಹಾಕಿತ್ತು.
ಹಾ ಹಾ, ಖರೆ ಐತ್ಲ. ಹಾ,
ಅನಾಂಟ್ಲೆ ಇದ ನನಗೆ ತಕ್ಕ ವರಾತು ಕೊಳ್ಳಾಗ ಮಾಲಿ ಹಾಕಿಳಕ್ಕೆ. ಅವಾಗ ಆಕಿನಾಗೆ ಬಂದಿಲ್ಲ, ನೀನಾಗೆ ಬಂದಿ ಆಕಿ ತಕ್ಕ.
ಮೊದಲು ನೀ ಹೋಗಿದ್ದಿ, ನೀ ಹೋಗಿದ್ದಿ. ಹಾ, ಇವ ಬಂದಾನ.
ಇವ್ ಬಂದಾನ್ರಿ ನಮ್ಮಲ್ಲಿ ನಿಮ್ಮವ್ವ ಓಡಿ ಹೋಗ್ಯಾಳ ಅವನ ಸಂಗಾಟತ್ತು.
ಹಾ ಹಾ,
ರೇಣುಕಾ ಚರಿತ್ರೆ ಓದಿ ನೋಡ.
ಇವ ಹೋದಾವ ಅಲ್ಲಿ, ಹೋಗಿ ಮತ್ತೆ ಹೋದಾವ.
ಹಾ, ಓದಾವಲ್ಲ ಓದಾವ ಅಂತ ಹೇಳ್ತೀರಿ, ಅದಕ್ಕೆ ಹಂಗೇನಿರಂಗಿಲ್ಲಪ್ಪ.
ಏನಾತ?
ಎಲ್ಲ ಹೇಳತ್ತೇನ.
ಹಾ, ಏನಂತ?
ಇನ್ನೊಂದು ಮಾತು ಕೊಟ್ಟ ನೋಡ್ರಿ, ಸನ್ಮುಖ
ಹಾ, ಸಣ್ಮುಖನೊಂದು ಹೇಳ್ಯಾನ.
ಪಾರ್ವತಿ ಅದಕ್ಕೆ ರಕ್ತ ಮಾಂಸ ಹಾಲ ಎಲ್ಲ ತೆಗೆದು ಅಂದ್ರತ್ತ, ಎಲ್ಲ ತೆಗೆದತ್ತ.
ಹಾ ಹಾ ಹಾ
ಹೆಣ್ಮಕ್ಳಿಗೆ ಶ್ರಾಪ ಕೊಟ್ಟಾನತ್ತವ.
ಹಾ, ನಾನು ಹಾಲು ಕಾರ ಅಂದ ಆಕೆ.
ಏನಂತ ಹೇಳಿ? ಇಲ್ಲ ಇಲ್ಲ, ಹೆಣ್ಮಕ್ಳಿಗೆ ಶ್ರಾಪ ಕೊಟ್ಟಾನತ್ತ. ನನ್ನ ನೆಳ್ಳ ಹೆಣ್ಣಿನ ಮ್ಯಾಲ್ರಿ ಬೀಳಿ, ಹೆಣ್ಣಿನ ನೆಳ್ಳರಿ ನನ್ನ ಮೇಲೆ ಬೀಳಿ, ಏಳೇಳು ಜನ್ಮ ರಂಡ್ಯಾರಾಗಿ ಬಾಳ್ಯವ್ರ ಅಂತೇಳಿ ಶ್ರಾಪ ಕೊಟ್ಟಾನತ್ತವ. ಯಾರ? ಸನ್ಮುಖ.
ಹಾ,
ಈಗ ರಂಡಿ ತಾನು ಯಾವಾಗ ಬರ್ತದ ಈಕಿಗೆ?
ಇವ್ ಶೆಟ್ಯಾನ.
ಮೊದಲು ನೀವು ಹೋಗ್ಬೇಕು ಜಡ್ಡ ನಂಗೆ ಟಕ್ಕನಂಗ ಹೇಳಿ. ನೀವು ಹೋದ ಬಳಕ ನನಗೆ ಹೆಸರು ಬರೋದೈತಿ, ನಾ ಹೆಂಗೋ ಏನೋ ಬದುಕಿರ್ತನ.
ಹಾ ಹಾ,
ಮೂರು ಮೊಳ ಮಣ್ಣಾಗ ಹೋಗವ ಮೊದಲು ನೀ ಹೋಗ್ಬೇಕ, ಆಮೇಲೆ ಆಕಿಗೆ ಹೆಸರು ಬರ್ತೈತಿ.
ನೀ. ಹಾ, ಕರೆ ಐತ್ಲ, ಬಿಟ್ಟಿಲ್ಲ.
ಇಟ್ಟ ಅಂದಾಕಿ ಬಿಟ್ಟಿಲ್ಲ, ಆಕಿನೂ ಒಂದು ಶ್ರಾಪ್ ಕೊಟ್ಟಾಳ.
ಏನಂತ?
ಒಂದು ವನ ಐತಿ, ಯಾವ್ದ್ರಿ?
ಹಾ, ಪಾರ್ವತಿ ಸರೋವರವನ.
ಪಾರ್ವತಿ ಸರೋವರ ವನ.
ಹಾ ಹಾ
ಆ ವನದೊಳಗೆ ನಾನು ಅಂತ ಗಣಸು ವಾದಂದ್ರ ಹೆಂಗಸಾಗಿ ಬರ್ಲಿ ಅಂತ ಶ್ರಾಪ್ ಕೊಟ್ಟಾಳಾಕಿ.
ಹಾ, ಹೋಗಿ ನೋಡಿ ಬೇಕಾದ್ರೆ ನಾಲ್ಕು ಮಂದಿ ಜೋಡಣ ಇಲ್ಲ, ಹೊರಗೆ ಬರ್ತೀರಿ.
ಒಬ್ಬ ಹಾ
ಮೂರ ಮಂದಿ ರೀ, ಒಬ್ಬ ಅದ್ರಾಗ ಮತ್ ನಮ್ಮವನ ಅದಾನ್ರಿ.
ಅವನು ಮಾತಾಡತ್ತ.
ಅವನ ನಾವ್ ಎತ್ತಿ ಹಿಡಿಲಾಕತ್ತಿದೀವಿ, ಅವ್ನು ನಮ್ಮನೆ ಎತ್ತಿಡಂಗಿಲ್ಲ. ಯಾಕಂದ್ರೆ ಅದು ಹೆಣ್ಣಿನ ಕಳ್ಳ ಹಂಗೈತಿ ಅದ.
ಹಾ ಹಾ,
ಹೌದ್ರಲ್ಲೇ?
ಮಗ ಮಗ ಒಂದ್ ಜರ ಹೇಸ್ಕಿ ತಿತ್ತಂದ್ರೆ ಒರೆಸಿ ಕರ್ಕೊಳ್ಳೋದ ಪದ್ಧತಿ ತಾಯಿದ.
ಒಂದಿಟ್ಟು ಬಿರ್ಸ್ ಕಾಣತೈತೆ. ತಾಯಿ ಐತಿ, ಇಲ್ಲ ಸಣ್ಣ ಮಗ ಐತಿ ಅದು.
ಇವ ಹಂಗಲ್ರಿ, ಕುತ್ತಿಗೆ ಮ್ಯಾಗ ಕಾಲು ಕುಡು ಮಗ ಅದಾನ್ರಿವ.
ಯಾವಾಗ ಕೊಡ್ತಾನೆ ಕೊಡ್ತಾನ.
ನಾ ಮಾತಾಡೋ ಮಾತು ನೋಡಿದ್ರೆ ಪರ್ಕೋಣ ಸುಮ್ಮ ಸೂರಿಟ್ಟು ತೆಳಗ್ ಗಪ್ಕೊಂಡಿರ್ಬೇಕು ಬಂದು.
ಹಾ, ಅದಕ್ಕ ಏನ್ ಹೇಳ್ತಾರ ಅವ್ರ ಕವಿಗಳೇ ಹೇಳ್ಯಾರ ತೇರ್ದಾಳವ್ರ.
ಹಾ, ಕೋನ ಒಂದು ಕೊಟ್ಟರೆ ತಿನ್ನೊಂದು ಉಳ್ದೈತಿ ನೋಡ್ರಿ ಪ್ರಶ್ನೆ.
ಅದೊಂದ ಉಳ್ದೈತಿ.
ಏನಂತ ಹೇಳಿ?
ಹಾ,
ಗಂಡಗ ಹೆಂಡತಿ ಏನು ಕೋನ ಕೊಟ್ಟಾಳ,
ನಿನ್ನೆ ಹೇಳೋದು ಅದ ಹತ್ತೈತಿ ದಣಿಗೆ.
ಇದು ಒಂದು ಕೋನ ಉಳ್ದದ ರೀ. ಗಂಡಗೊಂದು ಕೋನ ಕೊಟ್ಟಾಳಕ್ಕೆ ಕೊಡ್ಲಾರ್ದ ಬಿಟ್ಟಿಲ್ಲ.
ಯಾವಾಗ
ಯಾವ ಸೀತಾನ ಲಂಕಾಕ್ ಹೋದ ಬಳಕ ತಪಾಸ್ ತೆಗಿಲಕ್ ಹೋಗಿದ ಹನುಮಂತ.
ಯಾವ ರಾವಣ? ಹಾ, ಏನ್ ಹೇಳ್ತಾನ?
ತಪಾಸ್ ತೆಗಿಲಕ್ ಹೋದ. ತಪಾಸ್ ತೆಗಿಲಕ್ ಹೋದಾಗ ಅಲ್ಲಿ ಒಂದು ದಗದಾಗೈತ್ರಿ.
ಹಾ, ಏನ್ ಹೇಳ್ತಾನ ಸೀತಾಗ?
ನಾನು ರಾಮನ ಭಕ್ತ, ರಾಮನ ಕಡೆ ಬಂದು ನಿನ್ನ ಹುಡುಕ್ಯಾಡ್ಲಾಕ ನಾ ಹನುಮಂತದನಿ, ನಿನ್ನ ಶೋಧ ಓದ ಕುಡಾವದನಿಗೆ ತೋರಿಸವದನಿ, ಅದಕ್ಕೆವ ನಾ ರಾಮನ ಭಕ್ತದೀನಿ ಅಂದ.
ನೀನು ಹುಡುಕಾಡ್ಲಕ್ ಬಂದ ಹನುಮಂತದ. ಅದಕ್ಕ ಅವಾಗ ಏನ್ ಹೇಳ್ತಾನ ಸೀತಾ?
ಈಕೆ ಹೇಳ್ತಾಳ್ರಿ ಸೀತಾ, ಏ ನೀ ಯಾರದಿ ಅನ್ನೋ ನಂಗೆ ಗೊತ್ತಿಲ್ಲ, ನಿನ್ನಂಥವ್ ರಾಕ್ಷಸರ ರಾವಣನ ಲಂಕಾದೊಳಗೆ ಹೊತ್ತು ಹೊಂಟ ಹೊತ್ತು ಮುಣುಗುಳ್ದ ಚಪ್ಪನ ಹಾದು ಹೊಂಟಾವ.
ಹಾ, ಏನ? ಹಾ ಹಾ, ರಾಮ ರಾಮನಾಗಿ ಬರ್ತಾವ.
ಒಬ್ಬ ನಾನ ರಾಮ ತಿಳ್ಕೊತ ಬರ್ತಾವ.
ರಾಮನ ಗತಿ ಆಗಿ ಬರ್ಲಾತ್ಯಾವ.
ನಿನ್ ಹೆಂಗ ರಾಮನ ಭಕ್ತತ ತಿಳಿಲಿ ಅಂದಾಗ ಇದನ್ನ ಹೋಗಿ ಮಾತು ಹೇಳ್ದ ಯಾವ ಹನುಮಂತಿದ್ದವ ರಾಮಗ.
ನಾ ಹೆಂಗ್ ತಿಳಿಲಿ? ಹೇಳಿದ.
ಅವಾಗ ರಾಮ ಅಂದ, ಏನು ಮಾಡ್ರು ಆಕಿ ನನಗೆ ಇಂಥವ್ ರಾಕ್ಷಸ ಭಾಳ ತಿರುಗಲಾತ್ಯಾವತ್ತ, ಹಿಂಗೆ ಸೀತಾ ಒಪ್ಪಗೋಳಾಗಿಲ್ಲ ಅಂದಾಗ ಅವಾಗ ಅಂದಿವ, ಹಂಗೇನಿಲ್ಲದ ಹನುಮಂತ, ಸೀತಾ ನನಗೊಂದು ಕೂನ ಕೊಟ್ಟಾಳ.
ಏನಂತ? ನನಗೊಂದು ಖೂನ ಕೊಟ್ಟಾಳ.
ಏನಂತ ಹೇಳಿ? ಈಗ ನಾವು ಸಿಕ್ಕೇದ ಉಂಗುರತ್ತೀವು, ಹೊನ್ನುಂಗುರತ್ತೀವು, ಈಗ ನಾನಾ ಥರ ಉಂಗುರ ಹೆಸರು ಬೇರೆ ಇಟ್ಟಿವು.
ಅತ್ತಿವು.
ಅದು ಹೊನ್ನುಂಗುರ ಅಂತ ಹೇಳಿ ನನಗೊಂದು ಉಂಗುರ ಕೊಟ್ಟಾಳಕಿ, ತಗೋ ಇದನ್ನ ಉಂಗುರ, ಹೋದ ಕೂಡು ಸೀತಾನ ಕೈಯಾಗ.
ತೋರಿಸಿದ.
ಇದನ್ನು ತೋರಿಸಿ ಅಂದ್ರೆ ನೀನೇ ರಾಮನ ಭಕ್ತತ್ ಒಪ್ಪತಾಳಕಿ.
ಖೂನ ಹಿಡಿತಾಳ.
ಕೂನ ಹಿಡಿತಾಳ. ಇದ ನಿನ್ನ ಕೂನ ಕೊಟ್ಟ ಇದೀವಿ ನಾವ. ಈಗಿನ ಟೈಮ್ದೊಳಗನು ಕೊಡ್ತಾರ, ಸಾಕರ್ ಪುಡ ಮಾಡ್ತಾರ, ಈಗ ಉಂಗುರ ಹಾಕ್ತಾರ.
ಇನ್ನ ಕೊಡ್ತಾರ. ಖರೆ. ಹಾಕ್ತಾರ.
ಕರೆ ಈಗ ಹಾಕೋದು ಬಿಟ್ಟಾರ ವಿಶೇಷ.
ವಿಶೇಷ ಹಾಕಂಗಿಲ್ಲ.
ಯಾಕ?
ಯಾಕ?
ಇದ್ರ ಚಟ ಸುಮಾರು ಬಿದ್ದತ್ರಿ ಗಂಡ ಹಾಡೋದ್ರದು. ಇದು ಉಂಗುರ ಹಾಕಂಟ್ಲೆ ಉಂಗುರ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿಲ ಕುಡಿದು ಬೀಳಾತಿದ್ರಿ ಗಟಾರದ ಅಂಡಿಗೆ.
ಅದಕ್ಕ ಬಿಟ್ಟಾರ.
ಈಗ ಉಂಗುರ ಹಾಕೋದು ಬಿಟ್ಟಾರ. 100 ರೂಪಾಯಿ ಸೂಟ, 200 ರೂಪಾಯಿ ಬೂಟ, ಮುಗೀತು. ಸಾಕರ್ ಪುಡ ಚಲೋ. ಯಾದಿ ಮ್ಯಾಗ ಸ್ಯಾದಿ, ಸೈಕಲ್ ಮ್ಯಾಗ ಗಾದಿ.
ಇರ್ಲಿ ಇರ್ಲಿ.
ಏ ಯಾಕ ಬಂದಿದ್ಯೋ?